ಹೋರ್ ಜಾಡ್ಸ.
ಎಲ್ಲಿ ಎಲ್ಲಿ ಹಾಕಿ ತೋದ್ ಕೂಳಿ ಅಂತಕ್ಕಿ.
ಹ್ಞೂ, ಸಡ್ಡು ಹೊಡಿತಾ ಸಡ್ಡು.
ಏ ಹೊಸರು ತಾಬಾಸು ಹೊಸರು.
ಹ್ಞೂ,
ಇದು ಪಕ್ಕ ಹೊಸರು ಇದೆ.
ಹೌದು.
ಹೌದ್ರ?
ಸಡ್ಡು ಬಡ್ತಾಳೆ ಸಡ್ಡು.
ನೀನು ಸಡ್ಡ ಅಲ್ಲ, ನೀನು ಕ್ಯಾರಿ ಮಾಡೋ ಮಗನ.
ಹ್ಞೂ, ಈಕೆ ಡಬಲ್ ಅನ್ಸಲ.
ನೀವು ಹೇಳ್ತಾವು ಬುದ್ಧಿ ಹೋಗ್ ಮುಂದೆ ನಿದ್ದೆ ಮಾಡೋ ಕಂಪನಿ.
ಒಟ್ ನಿನ್ ಬಿಟ್ಟಾರ ನನ್ನ ಮ್ಯಾಗ ಭಾಳ ಪ್ರೀತಿ ಐತಿ ಅಕ್ಕ ತಂಗಿಯಾರ್ದು.
ಆಗಲೇ ನಾವು ಮೊತ್ತ ನೀವು ನಮ್ಮನ್ನ ಗಾಬು ಮಾಡ್ತೀನಂದಂತ.
ಹ್ಞೂ, ಮಾಡ್ತಲ್ಲ ಮತ್ತೆ.
ಅಲ್ಲ, ನಿಮ್ಮ ಚರ್ಮಿಗೆ ಹೆಂಗ್
ನಾವ್ ಅಂದೇವಲ್ಲ.
ಅಲ್ಲ, ಹೆಣ್ಮಕ್ಳು ಕಿಮ್ಮತ್ ಕೇಳಿದ್ರಿ ನೀವ.
ಹಾ
ನನ್ನ ಬಾಯಲ್ಲಿ ಮಾತಂದನು ಇಲ್ಲೇ ಯೂಟ್ಯೂಬ್ ಮಾಡ್ಯಾನ ಅನ್ನ.
ಹಾ ಹಾ ಮಾಸ್ತರ್, ಬದ್ಮಾಶ್ ಹೆಂಗಸರ್ ನಾವು.
ತಗ್ಸೋನು ಬೇಕಾರ.
ಹಾ ಹಾ ಲಪ್ಪ ಹೆಂಗಸರ.
ಹೌದಲ್ಲ?
ಹೌದು.
ಇವ್ ಹಂಗಂದ್ರ ಏನ?
ಹಾ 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 ಗರಗರ ಗರಗರ ಗಡಬುಡು ಗಡಬುಡು.
ಹಂಗ ಮಾಡಂದಂಗನ ಅಲ್ಲಿ ಓ ಪ್ಯಾಂಟಿ.
ಹಾ ಹಾ
ಐ ನನ್ನ ಪ್ಯಾಂಟ್ ಗೋರಿ.
ಅವ ಹಂಗವು ತಿರ್ಪಾಸವು.
ಹಾ, ಬಾ ಬಾ ಮಾಡ್ತೀನಿ ಬಾ.
ಯಾ ಮುತ್ತವನ್ ಕರ್ದೇನ?
ಹೌದಾ?
ಹಾ ಏ ಆಕಿನ ಕರಿಪ್ಪ, ನೀ ಯಾರು ಕರಿಬೇಡ ಮತ್ತ.
ಏ ನಾನು ಹೆಂಡತಿನ ಕರಿಬೇಕು. ಹೌದಾ?
ಹಾ ಹಾ ಏನಂದ್ರು?
ಒಂದ್ ಮಾತೇನವ, ನಮಗ ದೇವ್ರ ಎರಡು ಶಕ್ತಿ ಕೊಟ್ಟಲ್ಲ. ನಾ ಆಗಲೇ ಪಡೆದಾಗ ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡುತ್ತೀಯ, ಈ ಜೀವನ ಎಲ್ಲ ನನ್ನ ಬಿಟ್ಟು ಹೇಗೆ ಬಾಳ್ತೀಯ ಅಂತ ಫುಲ್ ನಾ ಮನಸ್ಸಿಗೆ ಫೀಲಿಂಗ್ ಮಾಡ್ಕೊಂಡು ಹಾಡಿನ.
ಹಾ ಹಾ ಹೌದು. ಏ ಹಾಡಿದಿಲ್ಲಪ್ಪ.
ಏನ ಅದಕ್ಕ ಆ ಹಾಡ ಹಾಡಾಕ ಬಾಳ ಪವರ್ ಬೇಕಂತ.
ಹಾ ಈಗೇನ್ ಮಾಡ್ಲ? ಹಾ ಹಾ ಹೆಂಗ ಪ್ರೀತಿ ಹಾಡ್ಬೇಕತ್ತ?
ಗಪ್ಪ, ಆ ಹಾಡ ಹಾಡಾಕ ಬಾಳ ಪವರ್ ಬೇಕಂತ.
ಹಾ ಹಾ
ನೀ ಇಲ್ಲಿ ಹಾಡ್ತು ನೋಡ್ನ, ಇಲ್ಲಿ ಎಲ್ಲಿ ಇಲ್ಲಿ ಹಾಡ್ತು ನೋಡಂತ ಹಾಡ್ ಹಾಡ್ತು.
ಹೆಂಗ ಹಾಡ್ಯಾವು? ಹೆಂಗ ಹಾಡ್ಯಾವ? ಹಾ ಹಂಗ ಹಾಡ್ಯಾವ ಆಕೆ.
ಕಾಯ್ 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 ಅಲ್ಲ
ಹಿಂಗ ಹಾಡ್ಲಕ್ಕೆ.
ಗಪ್ಪ ಅಲ್ಲ, ಈಕಿ ಹೇಳ್ತಾವು ನಮಗ ಎಷ್ಟ್ ಆಪಾದ.
ಹಾ ಹಾ ಹೇಳು. ಹೌದು.
ಏ ಹುಚ್ಚಲಾಕವ,
ಓ
ನಮ್ಮ ಕೌಜಲಗಿ ಏನ್ ಹೆಣ್ಣ ಹಾಡ್ತಾವ ನಿನ್ನ ಕಾಯ್ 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 ಕಾಯ್.
ನಮ್ ಸೂರ್ಯನ್ ಬಿಡ್ಲು.
ಏ ಕಾಯ್ ಕಾಯ್ ಅಲ್ಲ.
ಓ ಏನ್ ಶಾಂಕ್ರಿಯನ್ ಬಿಡ್ಲು ನಿಮ್ಮಂಗ ಹಾಡಕ್ಕ?
ಅವ ಅವ್ವ ಹಾಡಿ ಕಿಮ್ಮತ್ ಕಳ್ದಿ ಊರು
ಇವ್ ಹಾಡೋ ಅಲ್ಲಿ ಹಾಡೋರ್ನ ಕಾಡು ಸುಮಗಳು ಹೆಂಗಸರು ಬದ್ಮಾಸ್.
ಉಚ್ಚಲಾಕ ಊರು ಉಚ್ಚಲಾಕವ.
ಹಾ ಹೌದ್.
ಏನ ನಾ ಇಲ್ಲೇ ಹಾಡ್ತೀವಿ, ಇಲ್ಲೇ ಮಾತಾಡ್ತೀನಂತ. ಓ ನಂಬುದು ಹೆಂಗ ಅಂತ ನೆನಪೇಕ ಒಳಗ ದಮ ಒಳಗ
ಹಾ ಹಾ ದಾಮ ಹಡ ಹ್ಮ್ ಒಳಗೊಂಡು ಹಾಕಾಕಿಗೆ
ಹೆಂಗ ನಿನ್ನ ತೇಕ ಒಳಗ ದಮ್ಮಿದ್ರ ನೀ ಯಾವ್ದಾಗ ಏನ್ ಹಾಡ್ತಿ ಹಾಡ, ಅದಕ್ಕಿಲ್ಲೇ ನಿತ್ತದ ಹಾಡ್ಲಿಕ್ಕೆ ನಮ್ಮ ಅಪ್ಪನ ಮಗನ ಏನ ನಾ ಹಾಡಿದ್ದಾಗ ಹಾಡ್ತಕ್ಕಂಥ ತಾಕತ್ತ
ಹಾಡ. ಹತ್ತ ಹುಲಿಯ. ಹಾ ನಿನ್ನಲ್ಲಿ ಇತ್ತಂದ್ರ
ಹೊಡಿ ನಾನು ಜೋಡಿ ಸಡ್ ಮತ್ತ ಎಲ್ಲರ ಸುಮ್ಮ
ಹಾ ಇಲ್ಲಾರ ಮತ್ತೆ ಹಿಂಗ ಹಾಡಬೇಡ. ಮಾಡಬೇಡ ಮತ್ತ ಹಂಗ ಮಾಡಬೇಡ.
ಅದಕ್ಕ
ಹಿಂದಿನ ಪಿರಿಕಿ ಬಿಚ್ಚತ್ತಿಂದ.
ಏ ತೋರ್ಕೊಳ್ಳಿ ಅಲ್ಲಿ ನೋಡಕ್ಕಿದ ಹೋಗಲ್ಲ ಅಕ್ಕವ.
ಓ ಏ ಅವನು ಸುತ್ತ ಇಲ್ಲ ಬಿಡವು.
ಒಂದ್ ಮಾತು ಹೇಳಿಕೆ, ನಮ್ಮ ಚಿದಾನಂದ ಆ ಇಡಕಾದ ನಾಯಿಗತಿ ಆಗ್ಯಾನಂತ.
ಹಾ ಹಾ ಹೌದು.
ಈಕೆ ಏನು ಫುಲ್ ಮೇದ್ ಮೇದ್ ಇಕ್ಕಿದು ಈಕಿದು ಒಡ್ಯಾತೈತಿ ಹೊಟ್ಟಿ.
ಏ ಗಪ್ ಗಪ್ ಇತ್ತ ಬಾ ಇತ್ತ ಬಾ ಇತ್ತ ಬಾ ಇತ್ತ ಇತ್ತ ಬಾ ಇತ್ತ ಬಾ.
ಆ ಈಕಿನ್ ಯಾವ ತೋರ್ಸ್ಲೇನ ಮಂಡಿಗೆ ಬಂದಿದ್ದ
ಶೀಪ್ ಮೈನ್ ಗೊತ್ತಾಗ್ಯಾಳ.
ಅವ ಇಡಕಾದ ನಾಯಿ ಆಗ್ಯಾನ, ನೀ ಇಡಕಾದ ಹೆಣ್ಣಾಯಿ, ನೀ ಹೆಣ್ಣಾಯಿ ಸುಂದರ ಹೆಣ್ಣಾಯಿ.
ಹಾ ಹೆಣ್ಣ ಪಕ್ಕ ಸುಣ್ಣು ಹೆಣ್ಣ
ಹ್ಮ್
ಇತ್ತ ಬಾ, ಇತ್ತ ಬಾ, ಇತ್ತ ಬಾ.
ನನ್ನ ತಾಯಿ, ಇವ್ರು ನನ್ನ ತಾಯಿ.
ಹಿಂಗ್ ಮಾಡಾದ್ಮೇಲೆ ನಿನ್ ಜೋಡಿ ಯಾವ ಬತ್ ಹಿಡಿವಲ್ವಾ?
ಈಕಿ ಮಗ ನೋಡ್ಪೈಕಿ ಸೀಟ್ ಹೋಗೋದು ಮಾಯನ್ ಗೊತ್ತಾಗೈತಿ. ಮೂರು ಅಲ್ಲಿ ಟಮ್ ಟಮ್ ರಿಕ್ಷಾ ಆಗೈತಿ ಈಕಿ ಮೋತಿ.
ಹಾ ಹಾ, ನೋಡಿ ಹೆಂಗಾಗೈತಿ.
ಈಕಿನ
ಮನೆ ಮನೆ ಅಡ್ಡಾಡು ಭಿಕ್ಷೆ ಮಾಡ್ಕೊಟ್ಟು ಇದು.
ನೋಡಿ ನೋಡಿ ಒಂದಿಟ್ಟು ಚಂದಾರ ಅದನ್ನ ಅದು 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 ಇಲ್ಲ ಅಂತೈತೆ ಅದು.
ಹಾ ಹಾ, ಹೌದು.
ಹೌದಲ್ಲ? ಅದಕ್ಕ
ನಮ್ಮ ಹುಡುಗ ಮಸ್ತ ನೀವು ಹಂಗಾಗಿಲ್ಲ ಅಂತ.
ಒಂದ್ ಮಾತು ಹೇಳ, ಎಲ್ಲ ಒಂದು ಒಟ್ಟಾಡ್ಗಿರ್ಲಿ, ಮನುಷ್ಯಾಗ ನಾನು ಅಹಂಕಾರ ಬರಬಾರ್ದ.
ಹಾ ಹಾ ಹಾ, ಹೆಂಗ?
ಒಂದ್ ಮಾತು ಹೇಳಿದ್ನಿ ಆಗಲೇ, ಹೆಣ್ಣು ಹುಟ್ಟರ ಹುಣ್ಣು ಹುಟ್ಟಿದಂಗ ಅಂತಕ್ಕಂಥ ಮಾತನ್ನ ಹೇಳಿದ್ನಿ.
ಹೌದು.
ಹೌದಲ್ಲ?
ಹಾ
ಹೆಣ್ಣು ಹುಟ್ಟರ ಹುಣ್ಣು ಹುಟ್ಟಿದಂಗ ಅನ್ನತ್ಲೆ ನಿನ್ನ ಅವ್ರೊಂದು ಹಾಡ ಹಾಡಿದ್ರು, ಅವ್ರೊಂದು ಮಾತು ಕೇಳಿದ್ನ್ಯಾ.
ಹಾ ಹಾ ಹಾ, ಏನ್ ಕೇಳಿರಿ, ಏನ್ ಹಾಡಿರು?
ತಾಯಿ ಒಂಬತ್ತು ತಿಂಗಳು ನಿನ್ ಜೋಪಾನ ಮಾಡ್ಯಾವ, ನಿನಗೆ ಉರ್ದಾರ್ ಕಟ್ಟ ಅಂತ ಒಂದು ಹಾಡು ಹಾಡಿದ್ರ.
ಹೌದು ಹೌದು.
ನಾ ಏನ್ ಹುಟ್ಟಿಸ್ಕೊಂಡ್ ಹೇಳಿಕಿಲ್ಲ, ನೀ ಹಾಡಿದ್ದ ನಿನ್ನ ಕೇಳಿನ.
ಹಾ ಹಾ, ಹೌದ್.
ಏನ ಯಾವ ತಾಯಿ ಯಾವ ಮಗ ಉರ್ದಾರ್ ಕಟ್ಟಾರ ಅಂತ ಹೇಳಿದ್ನ್ಯಾ.
ಹಾ
ಬತ್ತು ಹೇಳ್ಬೇಕ, ಬರ್ದವ್ರು ನನಗ್ ಬರಂಗಿಲ್ಲಪ್ಪ ಅಂತ ಅನ್ಬೇಕ.
ಹೌದ್. ಹಾ ಹೌದ್.
ಏನ ಇಲ್ಲಿ ದೇವ್ರ ಇಲ್ಲಿಗೆ ಚೆನ್ನಾಗಿ ಹೊಲಿಸಿದಿ, ನಾನು ಮುಂದೆ ಒಟ್ಟ ನಡೆಯಂಗಿಲ್ಲ ಮತ್ತ.
ಹಾ ಹಾ, ಹಡ ಹಡ.
ಏನ ನಾವೊಂದು ಮಾತು ಹೇಳ್ತಾನ ಕೇಳಿ.
ಹೌದ್. ಹೆಂಗ?
ಏನ ನಾನು ಜೋಡಿ ಹಾಡುವಲ್ಲ ಶಟ್ಕೊಂಡ್ ಸತ್ತಾವ.
ಹಾ ಹಾ ಹಾ, ಈ ಕೊಬ್ಬಕ್ ಹೋಗ್ದಾಳ.
ಏನ ನಾನು ಜೋಡಿ ಸಡ್ ಹೊರ ಹಾಡಕಂದ್ರ ನೀವು ಒಬ್ಬಕ್ಕೆ
ಹಾ ಹಾ, ನಿಂದು ಒಂದೊಂದು ತೊಡಗಿನ ಹೋಗುವಂಗ ಅಂತೈತಿ.
ಅಲ್ಲ, ಇನ್ ನೀನು ಇರ್ಲಿಕ್ಕಂದ್ರ ಎಂತಾದ್ರ ಒಂದು ಹೆಂಡತಿ ಬೇಕತ್ ಮತ್ತೆ ಹಾಡತ್ನ.
ಹಾ ಹಡ ಹಡ.
ನೀನು ಹಾದಂದ್ರ ನಿನ್ ಮನೆ ಹಾಕೊಂಡಿರ್ಬೇಕೈತ್ನೆ.
ಹಾ, ಕೊಂಡು ಅಲ್ಲಿ ಹಾಕರೆ ಇಂಥವ್ರನ್ನೆಲ್ಲ ಮನೆಗೆ ಹಚ್ಚೋದು.
ಹೌದಾ?
ಹೌದು.
ಶಾನೆ ಆದಿ ಹಾಡ್ತೀಯ, ಆದ್ರ ಅಹಂಕಾರ ಬರಬಾರ್ದು ನಾನು.
ಹಾ ಹಾ ಹಾ, ನಾ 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 ಅಂದ.
ಏನ ಬಾಳ ಶಾನ್ಯಾರಾಗಕ್ ಹಾದಿ ಶಗಣನ ತಿತ್ತಿರಿ ಮತ್ ನೀವು.
ಹಾ ಹೌದ್. ಟೂಸ್ಗೋ.
ಏನ ಯಾವಾಗಾರ ಒಂದಿಟ್ಟು ಹುಚ್ಚರ್ಗತೆ ಪಾತ್ರ ಮಾಡ್ಬೇಕ.
ಹಾ ಹಡ ಹಡ.
ಏನ ಒಂದ್ ಮಾತು ಹೇಳಿಕ್ಕೆ, ನಮ್ಮಪ್ಪ ದೋತ್ರ ಹುಟ್ಟಾನು, ನಾ ದೋತ್ರ ಉಟ್ಕೊಂಬಂದ್ ಹಾಡಾಕ್ ಬಂದ ಅಂತ ಹೇಳತ್ಲಿ.
ಹೌದ್. ಹಾ, ಏನ್ ಹೇಳು?
ಈಕಿ ಒಂದ್ ಮಾತು ಹೇಳ್ತಾವ ತೆರಗಿನ ನಂದೊಂದಿಟ್ಟು ಕೇಳ್ರಿ.
ಹಾ ಹಾ, ಏನ್ ಹೇಳ ಗದಿಯವ? ಹ್ಞೂ, ಹೌದ್.
ಎಲ್ಲಿ ಹಾದಿ ನನ್ನ ಗೌರಿ ಇಷ್ಟೇ ಪೂರ್ತಿನ ಹೇಳಿ ನಾ ಕೇಳ್ತಾನ.
ಹಾ, ದೋ ನಂಬರ್ ಕಂಪನಿ.
ಏನ ಹೇಳ್ತಾ ಕೇಳ, ನಿಮ್ಮಪ್ಪ ಬಟ್ಟೆ ಹಾಡಾನು, ನೀ ಬಟ್ಟೆ ಹಾಡ್ತಿ ಅಂತ.
ಹೌದು. ಏನ್ ಹೇಳು? ಹಾ,
ನಾವು ಗಣಮಕ್ಕಳನು ನಾನು ಪ್ಯಾಂಟ್ ಹಾಕಿರು ನಂದು ನಡಿತೈತೆ, ದೋತ್ರ ಉಟ್ಕೊಂಡ್ರು ನಡಿತೈತೆ.
ನಮ್ಮನ್ನ ಕೇಳ. ಹಡ. ಹೌದಾ?
ಹಿಂಗ ನಿನ್ನ ಬಟ್ಲೆ
ಹೌದ್. ಹಾ, ಲಡ್ಡು ತಿಮ್ಮನೆ ತಡ್ಯಾಡ್ರಿ ನಡ್ದೈತಿ ನಮ್ಮದ.
ಹಿಂಗ್ ಮಾಡಿ ನಡಿತೈತಿ.
ಹಾ ಹೌದ್
ನಾ ಏನ್ ನಿನ್ ಕೇಳ್ತಾನ, ನಮ್ಮಪ್ಪ ಹದಿನೆಂಟು ಪುರಾಣದಾಗ ನಿಮ್ಮ ಅವ್ವನ ಸೀರಿ ಕಳಿಸಿ
ಹೌದ್.
ಬೆಲ್ಲ ಕೊಡ್ತಂದ ಆಗಲೇ ಬೆಲ್ಲ ಕೊಟ್ ನಿನ್ನ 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 ಬಟ್ಲೆ ಮಾಡಿ
ಹಡ ಹಡ. ಹಾ ಹಾ, ಏನ್ ಮಾಡೋದೆಲ್ಲ ಮಾಡಿ
ಮಾಡ್ಯಾನ. ಇವನು ಮುಂದಿಂದೆಲ್ಲ ಹೇಳಂಗಿಲ್ಲ.
ಹಳದ ಕಳ್ಳ ಮೇಲೆ ಆಡಿಸ್ಬಿಟ್ಟಾನ.
ಏನ ಯಾಕಂದ್ರೆ ನಿಮ್ಮಂಗ ಮಾತು ಬರಂಗಿಲ್ಲ, ಈ ಕಮಿಟಿ ಹಿರಿಯ ಹೊಲಸ್ ಮಾತಾಡ್ಬೇಡ್ರ ಅಂದಾನು.
ಹೌದ್. ಹಾ, ಹೇಳ್ರಿಯಪ್ಪ.
ಏನ ಹಂಗೆಲ್ಲ ಮಾಡ್ಯಾನು, ನಾನು ನಿನ್ನೆ ಹಂಗ ಮಾಡ್ಲಿ ಮಾಡಿಸ್ಕೋತಿ.
ಹಾ ಆಹಾ, ಓಹೋ ಓಹೋ,
ಆ ತಿಕ್ಲಿ ಗಾಸ ಗಾಸ ಏನು ಮಸಾಜರ್ ಮಾಡ್ಲ?
ಸುನ್ನದ ಹೆಂಗಸ.
ಹಾ ಹಾ, ಹೌದು.
ಹೌದಲ್ಲ? ಅದಕ್ಕ ಪುರಾಣದಾಗ ಒಳ್ಳೇದು ಬರ್ದಾರ ಕೆಟ್ಟದ್ದು ಬರ್ದಾರ ಅಂತ ನೀನ ಹೇಳಿ.
ಹಾ ಹಾ ಹಾ, ಹೇಳು.
ನಾ ಹೆಣ್ಣು ಮಗಳ ನಾ ಮಾತಾಡ್ನಂದ್ರ ಅವ ಗಂಡ ಮಗ ಅಕ್ಕನು ಏನ್ ಮಾತಾಡ್ತಾನ ಅಂತಕ್ಕಂಥ ಜ್ಞಾನ ಮೊದಲು ನಿನ್ನಲ್ಲಿ ಬೇಕ.
ಹಾ ಹಾ, ಕೇಳು. ಹೊಟ್ಟೆ ಬೇಸಾಕ್ರ ಬುದ್ಧಿ ಬೇಸಲ್ಲ ಆಕೆ.
ಹಾ, ಈಕಿ ತಿಂದ್ ತಿಂದ್ ಈಕಿದ್ ಉಬ್ಬೇತಿ ಏ ನನ್ನಂಗ ಪವರ್ ನೀವು ದಮ್ ಆಗಿ ಬರ್ರಿ ಅಂತ.
ಹಾ, ಏ ಉಬ್ಬಲ್ಲ. ಮತ್ ನಾಲ್ಕರಾಗ ಇರ್ಬೇಕು ಮುಂದೆ ಬಂದೈತಿ.
ಏನ ನೀ ಹಂಗ ಉಬ್ಬಾಕ ನಿಮ್ಮ ಅವ್ರ ಕಾರಣಲ್ಲ, ಅವ್ರ ಅವ್ರ ಕಾರಣಲ್ಲ, ನಾನಿಂತ್ರ ಉಬ್ಬಿನಿ.
ಹಾ ಹೊಟ್ಟಿ ಹಡ ಹಡ.
ಹೌದಲ್ಲ?
ಹೌದಾ?
ಅದಕ್ಕ ಉತ್ತರ ಹೆಣ್ಮಕ್ಳು ಹೆಂಗ್ ಚಟ ಗೊತ್ತೈತೆ ಉತ್ತರದ?
ಹಾ ಹೆಂಗ ಹೆಂಗ?
ಹಾ, ಇವ್ ಮದ್ವಿ ಮಾಡ್ಕೊಂಡ್ ಬಂದು ಅಂದ್ರ ಅಡಿಗೆ ಮಾಡ್ತಿರ್ತಾವ, ಮಾಡ್ಕೋತ ಮಾಡ್ಕೋತ ಒಂದ್ ತುತ್ತು ಬಾಯ ಹಾಕೋದ.
ಹೌದ್. ಹಾ ಹೌದ್.
ಏ ಒಂದ್ ಖಾರ ಆಗಿಲ್ಲ ಅನ್ನೋದ, ಹಾ ಸಾರು ಕುಡಿದ.
ಹಾ ಹಾ
ಇದಕ್ಕೆ ಚಪಾತಿ ಉಪ್ಪಾಗಿಲ್ಲ ಅನ್ನೋದ, ಒಂದ್ ಚಪಾತಿನ ತಿನ್ನೋದ.
ಹೌದು.
ಏನ ಇವತ್ತರ ಮಾಡ್ಕೊಂಡ್ ತಪ್ಪಿಗಾಗಿ ನಮ್ಮ ಅಪ್ಪಗಳೆಲ್ಲ ದುಡ್ಡು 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 ನೋಡ್ಲ ಇವ್ ನಮ್ಮ ಮಾರೈತಿ ಹಂಗಾಗಿ ದುಡ್ಡು ಹಾಕಿ
ಹಾ ಇಪ್ಪತ್ತಾಗ್ಯಾನ ಅವ್ರು ಎಪ್ಪತ್ತಾಗ್ಯಾರ.
ಕಡ್ಡಿ ಪೊಲೀಸ. ಹೌದಲ್ಲ? ಇವ್ ಇವ್ ಹಿಂಗ್ ದುಡ್ಡು ದುಡ್ಡು ನೀವು ಹಾಕಿ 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 ಇವು ಐವತ್ತು ಕೆ ಜಿನ, ಇವು ನಂದಲ್ಲ ನಮ್ಮ ಅಪ್ಪಂದಲ್ಲ ಅಂತ ತಿಂದು ತಿಂದು ತಿಂದ ಇವು ಕ್ವಿಂಟಲ್ ಬರ್ತೀಯ.
ಹಾ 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 ಇವ್ರು ಎಪ್ಪತ್ತ ಹಾ
ಮೊದ್ಲ ಹೆಂಗಸೂರು ಆಸೆ ಜಾತಿ ಇವು, ಭಾಳ ಕ್ಯಾಟ್ ಆಸೆ ಉತ್ತರದ.
ಹೌದು. ಹಾ ಹಾ ಸ್ವಾರ್ಥಕ್ಕೆ ಬರ್ಲಾಡ್ತಾವು.
ನಂದಲ್ಲ ಇಲ್ಲಿ ಜಾತ್ರೆ ಮಾಡತ್ತಾರ ನಮ್ ಗುರುಗಳು ಅಂದ ಹಂಗ ಬರಂಗಿಲ್ಲ ಇವ್ರು ಬರ್ತ ಮುಂದ.
ಹಾ ಹ್ಞೂ
ಆ ಕೂಸುಗಳು ಒಂದೆರಡು ದರ ದರ ಹಾಕೋತ್ ಕೈಯಾಗ ಹಿಡ್ಕೊಂಡ್ ಬಂದೇ ಬಿಟ್ಟಿರ್ತಾವ.
ಅವು ತಿನ್ನುವ ಕರೆ ಕೂಡ.
ಅಯ್ಯಪ್ಪ ಏನ ನಮ್ಮ ಹುಡುಗರು ಉಂಡಿಲ್ಲ ಏನ ಹಾಕ ಹಾಕ ಅನ್ನೋದು ತಾನ ತಿನ್ನೋದು.
ಅಯ್ಯ ಹಾ
ಇಂಥ ಹೆಂಗಸರು ನಿಮ್ಮ ನಿಮ್ಮ ನೀವು ನಿಮ್ಮನ್ನು ಹುಗಿದು ಬರ್ಲಿ, ನಿಮ್ಮ ನಿಮ್ಮ ಹೆಜ ಚಜಿ ಬಿತ್ಲಿ, ನಿಮ್ಮ ನಿಮ್ಮ ಚಂಡಿ ಚೂಟ್ಲಿ.
ಅಶ್ವರ್ಗ ಜಾತಿ. ಹಾ ಹಾ ಅಡ ಹೌದ್ ಹೌದಾ?
ಹೌದಲ್ಲ? ಅದಕ್ಕ ಹಿಂಗೈತಿ ಮಾತ.
ಹಾ ಹೆಂಗ?
ಬಾ ಮಾತಾಡಿದ ಅವಕಾಶ ಅಂತಕ್ಕಂಥ ಮಾತಿಲ್ಲ.
ಹಾ ಹಾ ಹೌದು.
ಹೌದಲ್ಲ? ಇನ್ ಯಾಡ್ ನೋಡಿ ಹಾಡೋಣ.
ಹಾಡಿ.
ಇನ್ನೂ ಕೆಲವೊಂದು ಮಾತು ಮಾತಾಡ್ಯಾರ ಹೆಂಗಸೂರು.
ಹಾ ಅವ್ರನ್ನ ಜಾಡ್ಸೋಣ ಅಂದಾಗ ಮಿಂತಾರ ಅವ್ರು.
ಹೌದಲ್ಲ?
ಹೌದು ಹೌದು.
ಮಾತು ತಗೋಣ.